ಮಾಡಿ ಫಾಲೋಅಪ್ ಮಾಡಿ ಎಲ್ಲ ಮಾಡಿದ್ರೆ ಅವ್ರು ಯಾಕಮ್ಮ ಸಾಯ್ಸಕ್ಕೆ ಬರ್ತೀರಾ ಆ ಥರ ಈ ಥರ ಅಂತೆಲ್ಲ ಹೇಳಿ ಎಲ್ಲನೂ ಅನುಭವಿಸಿದ್ದೀವಿ.
5,000 ನಮ್ಗೆ ಇವಾಗ ಸ್ಯಾಲ್ರಿ ಬರ್ತಾ ಇದೆ, ಇನ್ನು 5,000 ಇಂಕ್ರಿಮೆಂಟ್ ಆಗಿಲ್ಲ. ನಮ್ಗೆ 5,000 ಸೇರಿಸಿ 10,000 ಕೊಡಿ ಅಂತ ಹೇಳಿದ್ವಿ, ಒಪ್ಕೊಂಡ್ರು. ಒಪ್ಕೊಂಡು ಇವಾಗ ನಮಗೆ ಮೋಸ ಮಾಡಿದ್ದಾರೆ ಸರ್. ಅದೇ ನಮಗೆ ನಿರಾಸೆ ಆಗ್ತಾ ಇದೆ.
ಸರ್, ಸವಾಲುಗಳಂದ್ರೆ ಮನೆ ಒಳಗಡೆ ಬರಕ್ಕೆ ಬಿಡಲ್ಲ. ಫಸ್ಟ್ ಆಫ್ ಆಲ್ ಕೋವಿಡ್ ಅಂದ ತಕ್ಷಣ ಬೈತಾರೆ, A to Z ಏನು ಬರುತ್ತೆ ಬಾಯಿಗೆಲ್ಲ ಬೈತಾರೆ.
ನಮ್ ನಡ್ದಿ ನಡ್ದಿ ಮನೆಗಳು ಸರ್ವೆ ಮಾಡ್ಬೇಕಂದ್ರೆ 4 ಫ್ಲೋರ್ 5 ಫ್ಲೋರ್ ಆ ಥರ ಅಪಾರ್ಟ್ಮೆಂಟ್ಗಳಿಗೆಲ್ಲ ಹತ್ತಿ ಇಳ್ದು ಹತ್ತಿ ಇಳ್ದು ನಮಗೆ ಬೆಳೆ ಸಾಯಂಕಾಲ ಹೋಗೋಷ್ಟೊಳಗೆ ಜ್ವರನೇ ಬಂದ್ಬಿಡುತ್ತೆ.
ಫಾಲೋಅಪ್ ಮಾಡಿ ಎಲ್ಲ ಮಾಡಿದ್ರೆ ಅವ್ರು ಯಾಕಮ್ಮ ಸಾಯ್ಸಕ್ಕೆ ಬರ್ತೀರಾ ಆ ಥರ ಈ ಥರ ಅಂತೆಲ್ಲ ಹೇಳಿ ಎಲ್ಲನೂ ಅನುಭವಿಸಿದ್ದೀವಿ.
ಇದೇ ವರ್ಷದಲ್ಲಿ ನಾವು ಜನವರಿ ತಿಂಗಳಲ್ಲಿ ನಾವು 7ನೇ ತಾರೀಕು ಸರ್ವೆ ಇಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಒಟ್ಟು 4 ದಿನ. ಆದರೆ ನಮಗೆ ಸಿದ್ದರಾಮಯ್ಯ ಕಡೆಯಿಂದ ಬಂದು ಮತ್ತು ದಿನೇಶ್ ಗುಂಡೂರಾವರು ನಮಗೆ 10,000 ಮಾಡ್ತೀನಿ ಅಂತ ಭರವಸೆ ಕೊಟ್ಟರು. ಆ ಖುಷಿಯಿಂದ ನಾವು ಸ್ಟ್ರೈಕ್ನ ವಾಪಸ್ ತಗೊಂಡು ಹೋದ್ವಿ. ಮತ್ತೆ ನೋಡ್ರೆ ಬಜೆಟಲ್ಲಿ 1,000 ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು, ಆದ್ರೂ ಅವರು ಮಾಡಿಲ್ಲ. ಬೇರೆ ಅಂಗನವಾಡಿ ಕಾರ್ಯಕರ್ತರಿಗೆಲ್ಲ ಮತ್ತು ಬಿಸಿ ಊಟ ಅವ್ರಿಗೆಲ್ಲ ಆಗಿದೆ, ಅವ್ರಿಗೆ 1,000 ಆಗಿದೆ ಅಂಗನವಾಡಿ ಟೀಚರ್ಗೆ, ಮತ್ತು ಬಿಸಿ ಊಟ ಮಾಡೋರಿಗೆ 700 ರೂಪಾಯಿ ಆಗಿದೆ. ಅವರು ನಾವು ಒಂದೇ ಈಕ್ವಲು, ಯಾಕಂದರೆ ನಾವು ಬೀದಿ ಬೀದಿ ಸುತ್ತಿ ಬಿಸಿಲು ಅಲ್ಲಿ ಜನ ಮನೆ ಎಲ್ಲ ಸರ್ವೆಗಳು ಮಾಡ್ತೀವಿ. ಅವರು ಮನೆಯಲ್ಲೇ ಸ್ಕೂಲಲ್ಲೇ ಕುತ್ಕೊಂಡು ಬಿಸಿ ಊಟ ಮಾಡ್ಕೊಂಡು ಮಕ್ಳಿಗೆ ಪಾಠ ಮಾಡ್ಕೊಂಡು ಇದ್ದಾರೆ. ಅಂಥವ್ರಿಗೆ 1,000 ರೂಪಾಯಿ ಮಾಡಿದ್ದಾರೆ. ನಾವು ಅಷ್ಟು ಬಿಸಿಲಲ್ಲಿ ಸುತ್ತಿ ಕೆಲಸ ಮಾಡಿದ್ರು ನಮ್ಗೆ ಮಾಡಿಲ್ವಲ್ಲ, ಅದೇ ಬೇಜಾರಾಗಿ ನಾವು ಮತ್ತೆ ಸ್ಟ್ರೈಕ್ಗೆ ಭಾಗವಹಿಸೋಕ್ಕೆ ಮತ್ತೆ ಬಂದಿದ್ದೀವಿ ಸರ್. ಬೇಸರ ಇರುತ್ತೆ ಸರ್, ಯಾಕಂದ್ರೆ ಅವರು ನಾವು ಒಂದೇ ಈಕ್ವಲು. ಅವ್ರು ನಾವು ತಾಯಿ ಕಾರ್ಡ್ ಹುಡುಕಿ ನಾವು ಮಕ್ಳನ್ನೆಲ್ಲ ಹುಡುಕಿ ಇಂಜೆಕ್ಷನ್ ಹಾಕಿ ಎಲ್ಲ ಕರ್ಕೊಂಡೋಗಿ ನಾವು ಅಂಗನವಾಡಿಲಿ ಕೊಡ್ತೀವಿ. ನಾವು ಕೊಡೋದನ್ನ ಅವರು ಮುಂದುವರಿಸ್ತಾರೆ. ಆದ್ರೆ ಅವ್ರು ಸಿಕ್ಕಿದೆ, ನಾವು ಕಷ್ಟಪಡೋರಿಗೆ ನಮ್ಗೆ ಸಿಕ್ಕಿಲ್ವಲ್ಲ, ಅದೇ ನಮಗೆ ನಿರಾಸೆ ಆಗ್ತಾ ಇದೆ. ಕೊಡ್ತಾ ಇದ್ದಾರೆ ಸರ್, ಆದ್ರೆ ನಾವು ಯೂಸ್ ಆಗ್ತಿಲ್ಲ. ಯಾಕಂದ್ರೆ ನಾವು ನಡ್ಕೊಂಡು ಹೋಗೋದು ತಪ್ಪಿತಲ್ಲ. ನಮ್ಮ ಏರಿಯಾದಲ್ಲಿ ಏನು ಬಸ್ ಇಲ್ಲ, ನಾವು ಒಂದು ಏರಿಯಿಂದ ಒಂದು ಏರಿಯಾಗೆ ಏನು ಹೋಗಲ್ಲ. ಆದ್ರೆ ಬಸ್ಸಿಂದ ನಮ್ಗೇನು ಯೂಸ್ ಇಲ್ಲ ಸರ್. ನಾವು ಬರೇ ನಡ್ಕೊಂಡೇ ಓಡಾಡ್ತೀವಿ. ನಮ್ ನಡ್ದಿ ನಡ್ದಿ ಮನೆಗಳು ಸರ್ವೆ ಮಾಡ್ಬೇಕಂದ್ರೆ 4 ಫ್ಲೋರ್ 5 ಫ್ಲೋರ್ ಆ ಥರ ಅಪಾರ್ಟ್ಮೆಂಟ್ಗಳಿಗೆಲ್ಲ ಹತ್ತಿ ಇಳ್ದು ಹತ್ತಿ ಇಳ್ದು ನಮಗೆ ಬೆಳೆ ಸಾಯಂಕಾಲ ಹೋಗೋಷ್ಟೊಳಗೆ ಜ್ವರನೇ ಬಂದ್ಬಿಡುತ್ತೆ. ಅಷ್ಟು ಕಷ್ಟಪಡ್ತೀವಿ. ಆದರೆ ನಮ್ಮ ಕಷ್ಟನ ಯಾರು ಗೌರ್ಮೆಂಟು ಸರ್ಕಾರ ಗುರುತಿಸ್ತಾ ಇಲ್ಲ. ಅದೇ ನಮಗೆ ನಿರಾಸೆ ಆಗ್ತಾ ಇದೆ ಸರ್. ಕೊಟ್ಟಿಲ್ಲ ಸರ್, ಈ ಕೊರೋನಾ ಬಂದಾಗಿಂದ 5 ವರ್ಷದಿಂದ ಕೊಟ್ಟಿಲ್ಲ ನಮ್ಗೀಗ. 5 ವರ್ಷಕ್ಕೆ ನಮ್ಗೆ 5,000 ಆಗಬೇಕಿತ್ತು. ವರ್ಷಕ್ಕೆ 1,000 ಅಂತ ಮಾಡಿದ್ರು ನಮ್ಗೆ 5 ವರ್ಷಕ್ಕೆ 5,000 ಸಿಕ್ತಿತ್ತು. ಅದೇ ನಾವು ಕೇಳಿತ್ತು, 5,000 ನಮ್ಗೆ ಇವಾಗ ಸ್ಯಾಲ್ರಿ ಬರ್ತಾ ಇದೆ, ಇನ್ನು 5,000 ಇಂಕ್ರಿಮೆಂಟ್ ಆಗಿಲ್ಲ. ನಮ್ಗೆ 5,000 ಸೇರಿಸಿ 10,000 ಕೊಡಿ ಅಂತ ಹೇಳಿದ್ವಿ, ಒಪ್ಕೊಂಡ್ರು. ಒಪ್ಕೊಂಡು ಇವಾಗ ನಮಗೆ ಮೋಸ ಮಾಡಿದ್ದಾರೆ ಸರ್. ಅದೇ ನಮಗೆ ನಿರಾಸೆ ಆಗ್ತಾ ಇದೆ. ಅಟ್ಲೀಸ್ಟ್ ನಮಗೆ ಇವಾಗ ಬಜೆಟಲ್ಲಿ 1,000 ರೂಪಾಯಿ ಮಾಡ್ತೀನಿ ಅಂದ್ರೆ ಅದರ ಮಾಡಿದರೆ ನಮಗೇನೋ ನಮ್ಮ ಖರ್ಚಿಗೆ, ನಮ್ಮ ಮಕ್ಳಿಗೆ ಓದಿಸೋಕ್ಕೆ, ಫೀಸ್ಗೆ ಏನ್ಕರ ಆಗ್ತಾಯಿತ್ತು. ಇವಾಗ ಅದು ಇಲ್ಲ. ನಮ್ಗೆ ಎಷ್ಟು ಕಷ್ಟಪಡ್ತಾ ಇದೀವಿ, ನಮ್ಮನ್ನ ಯಾಕೆ ಗುರುತಿಸ್ತಾ ಇಲ್ವಲ್ಲ ಅನ್ನೋದೇ ನಮಗೆ ನಿರಾಸೆ ಆಗ್ತಾ ಇದೆ ಸರ್.
ನಾವು ಕೋವಿಡ್ ಟೈಮಲ್ಲೆಲ್ಲ ತುಂಬ ಕಷ್ಟಪಟ್ಟಿದ್ವಿ. ಯಾಕಂದರೆ ಕೋವಿಡ್ ಔಟ್ ಆಫ್ ಏರಿಯಾದಿಂದ ಬಂದರೆ, ಅಂದರೆ ದೇಶ ಬಿಟ್ಟು ದೇಶ ಬಂದವ್ರಿಗೆಲ್ಲ ನಾವು ನೈಟ್ ನೈಟೇ ಕಳಿಸ್ತಾ ಇದ್ರು. ನೈಟ್ ನೈಟ್ ಕಳಿಸಿ ಅವ್ರನ್ನ ಹೋಮ್ ಕ್ವಾರಂಟೈನ್ ಮಾಡಬೇಕು ಅಂತ ಹೇಳುವಾಗ ಅವ್ರ ಮನೇಲಿ ಹೋಗ್ಬಿಟ್ಟು 9 ರಾತ್ರಿ 10 ಗಂಟೆ ಆದರೂ 9 ಗಂಟೆ ಆದ್ರೂ ಅವ್ರ ಹತ್ರ ಬೈಸ್ಕೊಂಡು ಹೋಮ್ ಕ್ವಾರಂಟೈನ್ ಮಾಡೋಕ್ಕೆ ಬಿಡದೇ ಬೈಯಕ್ಕೆ ಬಂದಿದ್ದಾರೆ, ಹೊಡಿಯಕ್ಕೆ ಬಂದಿದ್ದಾರೆ. ಆಮೇಲೆ ಕೋವಿಡ್ ಟೆಸ್ಟ್ ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಹೋಗ್ತಿದ್ದೋ ಕೋವಿಡ್ ಟೆಸ್ಟ್ ಮಾಡೋರನ್ನ ಕರ್ಕೊಂಡು. ಮತ್ತು ಕೋವಿಡಿಂದ ಇವಾಗ ನಮ್ಮ ಮನೇಲಿ ಕೋವಿಡ್ ಪಾಸಿಟಿವ್ ಬಂದಿದೆ ಅಂತ ಹೇಳ್ಬಿಟ್ಟು ಏರಿಯಾದ ಜನಗಳು ಅವರು ಡೆತ್ ಆಗಿರೋ ಕೇಸ್ಗಳು ಇದೆ. ನಾವು ಅದನ್ನೆಲ್ಲ ಮಾಡಿ ಫಾಲೋಅಪ್ ಮಾಡಿ ಎಲ್ಲ ಮಾಡಿದ್ರೆ ಅವ್ರು ಯಾಕಮ್ಮ ಸಾಯ್ಸಕ್ಕೆ ಬರ್ತೀರಾ ಆ ಥರ ಈ ಥರ ಅಂತೆಲ್ಲ ಹೇಳಿ ಎಲ್ಲನೂ ಅನುಭವಿಸಿದ್ವಿ. ಅದರಿಂದ ನಾವು ನೆಕ್ಸ್ಟ್ ಇವಾಗ ಕೋವಿಡ್ ಇನ್ನೂ ಮುಂದುವರಿತಾ ಇದೆ. ಮುಂದುವರಿಯೋದ್ರಿಂದ ನೆಕ್ಸ್ಟ್ ನಮಗೂ ಒಂದು ಆಧಾರವಾಗಿ ಈ ಸಂಬಳ ಜಾಸ್ತಿ ಮಾಡಿ, ಸಿದ್ದರಾಮಯ್ಯ ಸರ್ ಅವರ ಸಂಬಳ ಜಾಸ್ತಿ ಮಾಡಿ ನಮ್ಮ ಮೇಲೆ ಕನಿಕರಣೆ ತೋರಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಸರ್. ಸವಾಲುಗಳಂದ್ರೆ ಮನೆ ಒಳಗಡೆ ಬರಕ್ ಬಿಡಲ್ಲ. ಫಸ್ಟ್ ಆಫ್ ಆಲ್ ಕೋವಿಡ್ ಅಂದ ತಕ್ಷಣ ಬೈತಾರೆ, A to Z ಏನು ಬರುತ್ತೆ ಬಾಯಿಗೆಲ್ಲ ಬೈತಾರೆ. ನಮ್ಮನೆಯವ್ರು ಬಂದು ಸತ್ತೋಗ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಾರೆ ಸರ್. ಸರ್ ಅದೇ ಅವ್ರ ಮನೇಲಿ ಯಾರಿಗೋ ಪಾಸಿಟಿವ್ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಅವರು ಆ ಥರ ರೂಮರ್ ಆಗಿತ್ತು, ಫುಲ್ ರೂಮರ್ ಆಗಿತ್ತು. ನಾವು ಕೋವಿಡ್ ಬಂದಿರೋದ್ರಿಂದ ನಾವು ನಮ್ಮ ಮನೇಲಿ ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ತುಂಬ ಕಷ್ಟಪಟ್ಟಿದ್ದೀವಿ ಸರ್ ಅದನ್ನ ಸಾಲ್ವ್ ಮಾಡೋಕ್ಕೆ. ಸರ್ ಇನ್ನು ನಾವು ಇವಾಗ ಕೋವಿಡ್ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ಕೋವಿಡ್ ಜಾಗೃತಿ ಅನ್ನೋದು ಕೊಡ್ತಾ ಇದ್ದೀವಿ. ಹೇಗೆ ಮಾಸ್ಕ್ ಹಾಕ್ಕೊಂಡು ಲಾಸ್ಟ್ ಕೋವಿಡ್-19 ಹೇಗಿತ್ತು, ಮಾಸ್ಕ್ ಹಾಕ್ಕೊಂಡು ಇಲ್ಲ ಟೆಸ್ಟ್ ಮಾಡಿಸೋದು, ಅಂತರವನ್ನು ಕಾಯ್ದುಕೊಳ್ಳೋದು, ಆ ಥರ ಎಲ್ಲ ನಾವು ಕೊಡೋದ್ರಿಂದ ಕೊಡ್ತಾ ಇದ್ದೀವಿ. ಮತ್ತು ಗೌರ್ಮೆಂಟಿಂದನೂ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಿದ್ದೀವಿ.